ಶ್ರೀಮತೇ ರಾಮಾನುಜಾಯ ನಮಃ. ವಂದೇ ಬೃಂದಾವನಚರಂ ವಲ್ಲವೀ ಜನವಲ್ಲಭಂ ಜಯಂತಿ ಸಂಭವಂ ಧಾಮ ವೈಜಯಂತಿ ವಿಭೂಷಣಂ. ನೀವು ನೋಡುತ್ತಿರುವುದು ಬಾಲಕೃಷ್ಣನ ಸ್ವರೂಪ. ಈ ಬಾಲಕೃಷ್ಣ ಅತ್ಯಂತ ಸುಂದರವಾದ ಮುದ್ದಾದ ಮೂರ್ತಿ. ಬೆಣ್ಣೆಯ ಜೊತೆಯಲ್ಲಿ ನಾಟ್ಯವನ್ನು ಆಡುತ್ತಿರುವಂತಹ ಒಂದು ಮೂರ್ತಿ. ಈ ಮೂರ್ತಿ ಒಂದು ಅಡಿ ಎತ್ತರವಿದೆ. ಒಂದು ಅಡಿ ಅಂದರೆ ಹನ್ನೆರಡು ಇಂಚುಗಳು ಅಥವಾ ಅಂಗುಲಗಳು. ಒಂದು ಪ್ರಾಚೀನವಾದಂತಹ ಮೂರ್ತಿಯನ್ನು ನೋಡಿ ಅದರಂತೆಯೇ ಮಾಡಬೇಕು ಅಂತ ಹೇಳಿ ಮಾಡಿರುವಂತಹ ಒಂದು ಮೂರ್ತಿ ಇದು. ಇದರ ಮೂಲತಃ
ತಣ್ಣೀರು ಇಲ್ಲಮ್ಮ.
ಈ ಮೂರ್ತಿಯನ್ನು ಈ ಮೂರ್ತಿಯನ್ನು ಮಾಡಬೇಕು ಅಂತ ಹೇಳಿ ಉದ್ದೇಶಿಸಿದವರು ಶ್ರೀಯುತ ಆನಂದಾಳ್ವಾನ್ರವರು. ಆನಂದಾಳ್ವಾನವರು ಅವರ ಮನೆಯಲ್ಲಿದ್ದಂತಹ ಒಂದು ಪ್ರಾಚೀನ ಮೂರ್ತಿಯನ್ನು ನೀಡಿ ಅದರಂತೆಯೇ ಇದಾಗಬೇಕು ಅಂತ ಬಯಸಿದರು. ಈ ಮೂರ್ತಿ ಇಂದು ಸಾಕ್ಷಾತ್ತಾಗಿ ಬಂದಿದೆ. ಈ ಮೂರ್ತಿ ಏನು ವಿಶೇಷ ಅಂತ ಕೇಳಿದ್ರೆ, ಆನಂದಾಳ್ವಾರವರ ಮನೆಯಲ್ಲಿ ಇದು ಪೂಜೆಯನ್ನು ಇದು ಕೈಗೊಳ್ಳುತ್ತೆ, ಪೂಜೆಯನ್ನು ಸ್ವೀಕರಿಸುತ್ತೆ. ಯಾರು ಈ ಆನಂದಾಳ್ವಾನ್ ಅಂತ ಕೇಳಿದ್ರೆ, ಅವರೊಬ್ಬರು ವೇದ ವಿದ್ಯೆಯಲ್ಲಿ ನಿಷ್ಣಾತರು, ದಿವ್ಯ ಪ್ರಬಂಧಗಳಲ್ಲಿ ನಿಷ್ಣಾತರು ಮತ್ತು ಪ್ರವಚನಗಳು ಶಾಸ್ತ್ರಗಳಲ್ಲಿ ನಿಷ್ಣಾತರು. ಅವರ ತಾಯಿ ಪ್ರಸಿದ್ಧರಾದಂತಹ ಶ್ರೀಯುತ ಶ್ರೀಮತಿ ರಮಾ ಶ್ರೀನಿವಾಸನ್ರವರು. ಇವರು ಅನೇಕ ಪುಸ್ತಕಗಳನ್ನು ಬರೆದಿದ್ದಾರೆ, ಪ್ರವಚನಗಳನ್ನು ಮಾಡ್ತಾರೆ, ಧರ್ಮದ ವಿಷಯದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ, ಶ್ರೀ ವೈಷ್ಣವ ಧರ್ಮದ ವಿಚಾರಕ್ಕಾಗಿ ತೊಡಗಿಸಿಕೊಂಡಿದ್ದಾರೆ. ಅಂತಹ ಅವರ ಮನೆಗೆ ಈ ಶ್ರೀಕೃಷ್ಣ ಪರಮಾತ್ಮ ಹೋಗ್ತಾ ಇದ್ದಾನೆ. ಅದಕ್ಕೆ ಮುಂಚೆ ಒಂದಷ್ಟು ದಿನ ನಮ್ಮ ಜೊತೆಯಲ್ಲಿ ಇರಲಿ ಅಂತ ಹೇಳಿ ಈ ಶ್ರೀಕೃಷ್ಣ ಅನುಗ್ರಹ ಮಾಡೋದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದಾನೆ. ತುಂಬ ಮುದ್ದಾದ ಮೂರ್ತಿ ಇದು. ಇದರಲ್ಲಿ ಸ್ವಲ್ಪ ಪಾಲಿಶ್ ಇರೋದ್ರಿಂದ ಸ್ವಲ್ಪ ಬೆಳಕು ಕಾಣಿಸುತ್ತೆ, ಬಟ್ ಒಂದು ಸಲ ಪಾಲಿಶ್ ಹೊರಟೋದ್ರೆ ನೀವು ಅತ್ಯದ್ಭುತವಾಗಿ ಕಾಣುತ್ತೆ ಇದು. ಇದು ನೋಡಿ, ವಸುದೇವ ಸುತಂದೇವಂ ಕಂಸ ಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ ಅನ್ನೋ ಹಾಗೆ ಜಗದ್ಗುರುವಾದ ಕೃಷ್ಣ ಪರಮಾತ್ಮ ಇಲ್ಲಿಗೆ ಬಂದಿದ್ದಾನೆ. ಅವನ ತಲೆಯ ಒಂದು ಕೊಂಡೆ, ಅದರ ಅಲಂಕರಣಗಳು, ಮುಖದ ನಗು, ಕಣ್ಣಿನ ಭಾವ, ಆಭರಣಗಳು, ಅವನ ಕತ್ತಿನಲ್ಲಿ ಕಟ್ಟಿದಂತಹ ಹುಲಿಯುಗುರು, ಅದೇ ರೀತಿ ವಕ್ಷಸ್ಥಲದಲ್ಲಿ ಸದಾ ಅನಪಾಯಿನಿಯಾದಂತಹ ಲಕ್ಷ್ಮಿ, ಶ್ರೀವತ್ಸಗ ಯೋಗಲಕ್ಷ್ಮಿ ಲಕ್ಷ್ಮಿ, ಕೈಯಲ್ಲಿ ಬೆಣ್ಣೆ, ಆ ಭಂಗಿ, ನೃತ್ಯ ಭಂಗಿ, ಕಿಂಕಿಣಿ ಜಾಲಗಳು ಅಂದರೆ ಜಿಂಗಲ್ ಬೆಲ್ಸು. ಇಲ್ಲಿ ಭಾವಯಾಮಿ ಗೋಪಾಲ ಬಾಲಂ ಅಂತ ಹಾಡುವಾಗ ಯಾವ ಲಕ್ಷಣಗಳಲ್ಲಿದ್ದಾನೋ ಅದೇ ಪೂರ್ಣ ಲಕ್ಷಣಗಳಲ್ಲಿ ಇವನಿದ್ದಾನೆ. ಒಟ್ಟಿನಲ್ಲಿ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ ಅನ್ನೋ ಹಾಗೆ ಹೇ ಕೃಷ್ಣ ದ್ವಾರಕಾವಾಸಿನ್ ಕ್ವಾಸಿ ಯಾದವನಂದನ ಇಮಾಂ ಅವಸ್ಥಾಂ ಸಂಪ್ರಾಪ್ತಾಂ ರಕ್ಷ ರಕ್ಷ ಜನಾರ್ದನ ಅಂತ ಪ್ರಾರ್ಥನೆ ಮಾಡೇ ನಮ್ಮ ಜೊತೆಲೇ ಒಂದು ಮಗು ಇದೆಯೇನೋ ಅನ್ನೋ ಮಟ್ಟಿಗೆ ಇದು ತುಂಬ ಚೆನ್ನಾಗಿದೆ. ಸುಮಾರು ಒಂದು ಅಡಿಯಿಂದಲ್ಲ, ಕರೆಕ್ಟಾಗಿ ಒಂದು ಅಡಿ ಎತ್ತರ ಇದೆ. ಸೊ ಹಾಗಾಗಿ ನಿಮಗೊಂದು ಸಲ ತೋರ್ಸೋಣ ಅಂತ ಅನ್ನಿಸ್ತು. ಹಿಂದೆ ಅಲಕ ಅಂದರೆ ಮುಂಗುರುಳುಗಳು, ಕಟ್ಟಿದ ಕೂದಲುಗಳು ಎಲ್ಲ ತುಂಬ ಚೆನ್ನಾಗಿ ಮಾಡಿರುವಂತಹ ಒಂದು ಮೂರ್ತಿ. ಯಜ್ಞೋಪವೀತ, ಹಾಗೆ ಚನ್ನವೀರ, ಕಟಕ ಕೇಯೂರ ಮುಕ್ತಾಧಾಮ ಉದರ ಬಂಧನ ಎಲ್ಲ ಇದೆ. ಇಲ್ಲಿ ಪಕ್ಕದಲ್ಲಿ ನೋಡಿ ಒಂದು ಅತ್ಯಂತ ಸುಂದರವಾದ ಭಗವಂತನ ಬ್ಯಾಕ್ ಸೈಡ್ ಪೃಷ್ಠ. ಈ ಹಿಂದಿನ ಸೌಂದರ್ಯವೂ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿರೋ ಹಾಗೆ ಕಾಲುಗಳಲ್ಲಿ ಗೆಜ್ಜೆ, ಪೀಠ, ಪದ್ಮಪೀಠದಲ್ಲಿ ಊರ್ಧ್ವ ಪದ್ಮ, ಅಧೋ ಪದ್ಮ, ಹೀಗೆ ಹಿಂಭಾಗ ಮತ್ತು ಮುಂಭಾಗದಲ್ಲಿ ಕೃಷ್ಣನನ್ನು ತುಂಬ ಸುಂದರವಾಗಿ ಪ್ರಾಚೀನ ಕಾಲದಲ್ಲಿ ಹೇಗೆ ಮಾಡಿದ್ರೋ ಹಾಗೆಯೇ ಮಾಡಲಾಗಿದೆ. ಅಂಥ ಒಂದು ಸುಂದರವಾದ ಶ್ರೀಕೃಷ್ಣ ಪರಮಾತ್ಮ ಇಲ್ಲಿಗೆ ನಗ್ತಾ ನೋಡಿ, ಅವನ ನಗುವನ್ನು ನೋಡಿ ಎಷ್ಟು ಚೆನ್ನಾಗಿದ್ದಾನೆ. ಅವನು ನಗ್ತಾ ಇಲ್ಲಿಗೆ ಬಂದಿದ್ದಾನೆ. ಸ್ವಲ್ಪ ದಿನಗಳ ನಂತರ ಆನಂದಾಳ್ವಾರವರ ಮನೆಯಲ್ಲಿ ಅವರ ಪೂಜೆಗಳನ್ನು ಸ್ವೀಕರಿಸ್ತಾನೆ ಪರಮಾತ್ಮ. ಸದ್ಯಕ್ಕೆ ವಿಜಯಲಕ್ಷ್ಮಿಯ ಜೊತೆಯಲ್ಲಿ ಇವನಿಗೂ ಒಂದು ಆರಾಧನಾ ಆಗತ್ತೆ. ಸೊ ನಿಮ್ಮ ಅಭಿಪ್ರಾಯಗಳನ್ನು ಹೇಳಿ. ಶ್ರೀಮತೇ ರಾಮಾನುಜಾಯ ನಮಃ.